ಭಗವದ್ಗೀತೆ ಅಧ್ಯಾಯ ಒಂದು, ಎರಡನೇ ಶ್ಲೋಕ. ಸಂಜಯ ಉವಾಚ ದೃಷ್ಟ್ವಾ ತು ಪಾಂಡವನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜವಚನಮಬ್ರವೀತ್. ಇದರ ಅನುವಾದ ಹೀಗಿದೆ. ಸಂಜಯ ಹೇಳಿದನು, ಪಾಂಡವ ಸೈನ್ಯವು ಸೇನಾ ರಚನೆಯಲ್ಲಿ ನಿಂತಿರುವುದನ್ನು ಗಮನಿಸಿದ ರಾಜ ದುರ್ಯೋಧನನು ತನ್ನ ಗುರುಗಳಾದ ದ್ರೋಣಾಚಾರ್ಯರನ್ನು ಸಂಪರ್ಕಿಸಿ ಈ ಕೆಳಗಿನ ಮಾತುಗಳನ್ನು ಹೇಳಿದನು. ಇದರ ಸಂಪೂರ್ಣ ವ್ಯಾಖ್ಯಾನ ಹೀಗಿದೆ. ಯುದ್ಧವು ನಡೆಯುತ್ತದೆ ಎಂಬ ಭರವಸೆಯನ್ನು ಬಯಸುತ್ತಿದ್ದ ಧೃತರಾಷ್ಟ್ರನ ಕಾಳಜಿಯನ್ನು ಸಂಜಯ ಅರ್ಥ ಮಾಡಿಕೊಂಡನು. ಪಾಂಡವ ಸೈನ್ಯವು ಯುದ್ಧಕ್ಕೆ ಸಿದ್ಧವಾಗಿ ಮಿಲಿಟರಿ ರಚನೆಯಲ್ಲಿ ನಿಂತಿದೆ ಎಂದು ತಿಳಿಸುವ ಮೂಲಕ ಸಂಜಯನು ತನ್ನ ಚಿಂತೆಯನ್ನು ನಿವಾರಿಸಲು ಪ್ರಯತ್ನಿಸಿದನು. ನಂತರ ಅವನು ತನ್ನ ಮಗ ದುರ್ಯೋಧನನು ಯುದ್ಧಭೂಮಿಯಲ್ಲಿ ಏನು ಮಾಡುತ್ತಿದ್ದಾನೆಂದು ಹೇಳಲು ಹೋದನು. ರಾಜ ಧೃತರಾಷ್ಟ್ರ ಕುರುಡನಾಗಿದ್ದರಿಂದ ಅವನ ಹಿರಿಯ ಮಗ ದುರ್ಯೋಧನನು ಹಸ್ತಿನಾಪುರ ರಾಜ್ಯವನ್ನು ಆಳುತ್ತಿದ್ದನು. ಮಹಾಭಾರತದಲ್ಲಿ ಅವನನ್ನು ತುಂಬಾ ಅಸಭ್ಯ, ಅಹಂಕಾರಿ, ದುಷ್ಟ ಮತ್ತು ಕ್ರೂರಿ ಎಂದು ವಿವರಿಸಲಾಗಿದೆ. ಬಾಲ್ಯದಿಂದಲೂ ಅವನಿಗೆ ಪಾಂಡವರ ಮೇಲೆ ತೀವ್ರ ದ್ವೇಷವಿತ್ತು ಮತ್ತು ಅವರನ್ನು ಕೀಳಾಗಿ ಕಾಣಲು ಯಾವುದೇ ಅವಕಾಶವನ್ನೂ ಬಿಡಲಿಲ್ಲ. ಹಸ್ತಿನಾಪುರದ ಸಂಪೂರ್ಣ ರಾಜ್ಯವನ್ನು ಯಾವುದೇ ಸವಾಲು ಇಲ್ಲದೆ ಆಳಲು ಅವರನ್ನು ನಿರ್ಮೂಲನೆ ಮಾಡಬೇಕೆಂದು ಅವನಿಗೆ ತಿಳಿದಿತ್ತು. ಆದಾಗ್ಯೂ ಯುದ್ಧಭೂಮಿಯಲ್ಲಿ ನಿಂತಿದ್ದಾಗ ದೊಡ್ಡ ಪಾಂಡವ ಸೈನ್ಯವನ್ನು ನೋಡಿದಾಗ ಅವನು ದಿಗ್ಭ್ರಮೆಗೊಂಡನು. ಅವನು ಪಾಂಡವರನ್ನು ಕಡಿಮೆ ಅಂದಾಜು ಮಾಡಿದ್ದನು. ಅವರು ಸಂಗ್ರಹಿಸಿದ ಮಿಲಿಟರಿ ಶಕ್ತಿಯ ಪ್ರಮಾಣವು ಅವನ ನಿರೀಕ್ಷೆಯನ್ನು ಮೀರಿತ್ತು. ದುರ್ಯೋಧನನು ತನ್ನ ಗುರು ದ್ರೋಣಾಚಾರ್ಯರನ್ನು ಗೌರವ ಸಲ್ಲಿಸುವ ನೆಪದಿಂದ ಸಂಪರ್ಕಿಸಿದನು. ಆದರೆ ಅವನ ನಿಜವಾದ ಉದ್ದೇಶವು ತನ್ನದೇ ಆದ ಆತಂಕವನ್ನು ಶಮನಗೊಳಿಸುವುದಾಗಿತ್ತು. ತನ್ನ ಗುರುವಿನ ಕಡೆಗೆ ಅವನು ಸಾಗಿದ ಹೆಜ್ಜೆಯು ಪಾಂಡವ ಸೈನ್ಯದ ಬೃಹತ್ ಸೇನಾರಚನೆಯು ಅವನನ್ನು ಆತಂಕಕ್ಕೀಡು ಮಾಡಿತು ಮತ್ತು ಈ ಯುದ್ಧದ ಫಲಿತಾಂಶದ ಬಗ್ಗೆ ಅವನು ಈಗ ಭಯಭೀತನಾಗಿದ್ದನು ಎಂಬುದನ್ನು ಬಹಿರಂಗಪಡಿಸುತ್ತದೆ.
ಇದು Pingara YouTube.